ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ತಾ ಇರ್ತಕ್ಕಂಥದ್ದು ನನಗಂತೂ ಬಹಳ ಸಂತೋಷ ಆಗ್ತಾ ಇದೆ. ಕಳೆದ ಬಾರಿ ಬಂದಾಗ ನಾವು ಸುಮಾರು 8 ಕೋಟಿ ರೂಪಾಯಿ ಕಾಮಗಾರಿಗಳನ್ನ ಈ ಒಂದು ಮಾಗಡಿ ತಾಲೂಕಿನಲ್ಲಿ ಪ್ರಾರಂಭ ಮಾಡೋದಕ್ಕೆ ಬಂದಿದ್ದೇವೆ. ಅವಾಗ ಮಾಗಡಿ ತಾಲೂಕಿನ ಆಸ್ಪತ್ರೆಯ ಒಂದು ದುರಸ್ತಿಯ ಕಾಮಗಾರಿ 4 ಕೋಟಿ ರೂಪಾಯಿ ಮತ್ತು ಇನ್ನೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಒಂದು ಕಾಮಗಾರಿ 4 ಕೋಟಿ ರೂಪಾಯಿ, ಎರಡನ್ನು ಕೂಡ ಅಲ್ಲಿ ಭೂಮಿ ಪೂಜೆ ಮಾಡಿ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ರು. ಆ ಸಂದರ್ಭದಲ್ಲಿ ನಮ್ಮ ಬಾಲಕೃಷ್ಣರವರು ಈ ಒಂದು ಆಸ್ಪತ್ರೆಯ ವಿಚಾರದಲ್ಲಿ ಅವರು ಬಹಳ ಸ್ಪಷ್ಟವಾಗಿ ನನ್ನನ್ನು ಕೂಡ ಯಾವ ರೀತಿಯಾಗಿ ಇವತ್ತು ಕೂಡ ಈ ವೇದಿಕೆ ಮುಖಾಂತರ ನಮ್ಮೆಲ್ಲರ ಮೇಲೆ ಒತ್ತಾಯ ಒತ್ತಡ ಹಾಕ್ತಾ ಇದ್ದಾರೆ, ಅದೇ ರೀತಿ ಅವತ್ತು ಕೂಡ ಅವರು ಒತ್ತಾಯ ಒತ್ತಡವನ್ನು ಹಾಕೋದು. ನಾನು ಆಸ್ಪತ್ರೆಯನ್ನು ನೋಡಿದೆ, ಖಂಡಿತವಾಗಿಯೂ ಅದು ಯಾಕೆಂತ ಹೇಳಿದ್ರೆ ಅದು ಹಂತ ಹಂತವಾಗಿ ಕಟ್ಟಿಕೊಂಡು ಬಹಳ ಸುಮಾರು 50 ವರ್ಷದ ಹಿಂದೆ ಇರ್ತಕ್ಕಂಥ ಕಟ್ಟಡಗಳು ಕೂಡ ಇದೆ ಮತ್ತು ಒಂದು ಒಳ್ಳೆಯ ಯೋಜಿತವಾದಂತ ಒಂದು ಆಸ್ಪತ್ರೆ ಇರಲಿಲ್ಲ. ಅದಕ್ಕೆ ಆ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ನಾನು ಆ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟಿದ್ದೆ, ಖಂಡಿತವಾಗಿಯೂ ಮುಂದಿನ ದಿವಸಗಳಲ್ಲಿ ನಿಮ್ಮ ತಾಲೂಕಿಗೆ ಒಂದು ಹೊಸ ಆಸ್ಪತ್ರೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಡ್ತೀನಿ ಅಂತ ಭರವಸೆ ಮಾತುಗಳನ್ನು ಆಡಿದ್ದೆ. ಇವತ್ತು ಆ ಭರವಸೆಯ ಮಾತುಗಳ ಅನುಸಾರ ಏನು ನಮ್ಮ ಸರ್ಕಾರ ಇದೆ, ಸನ್ಮಾನ್ಯ ನಮ್ಮ ಮೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಆದಂತ DK Shivakumar ಅವರು ಅವಾಗ ಅವಾಗ ಹೇಳ್ತಾ ಇರ್ತಾರೆ, ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ ಅಂತ ಹೇಳಿದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ, ಕೊಟ್ಟ ಮಾತನ್ನ ಉಳಿಸ್ಕೊಂಡಿರ್ತಕ್ಕಂಥ ಸರ್ಕಾರ ಅಂತ ಹೇಳಿದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ. ಅದೇ ರೀತಿಯಾಗಿ ಏನು ಮಾತನ್ನ ಅವತ್ತು ನಾನು ಕೊಟ್ಟಿದ್ದೆ, ಆ ಮಾತನ್ನ ಉಳಿಸ್ಕೊಂಡು ಇವತ್ತು ಕೇವಲ 6 ತಿಂಗಳಲ್ಲೇ ಈ ಒಂದು ಶಂಕುಸ್ಥಾಪನೆಯ ಹೊಸ ನೂತನ ತಾಲೂಕು ಆಸ್ಪತ್ರೆಯ ಶಂಕುಸ್ಥಾಪನೆ ಕಾಮಗಾರಿ ಆಗ್ತಾ ಇದೆ. ಇದು ನಿಜವಾಗ್ಲೂ ನಮ್ಮ ಸರ್ಕಾರದಲ್ಲಿ ಇರ್ತಕ್ಕಂಥ ಬದ್ಧತೆ ತೋರಿಸ್ತಾ ಇದೆ ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೇನೆ.